ಎಲ್ಲರಿಗೂ ಪ್ರೀತಿಯ ನಮಸ್ಕಾರ. ನಾನು ಸೀತಾ ದಾನಗೇರಿ. ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಯವರ ಆಶಯದಂತೆ ಈ ಬಾರಿ ನಾವು ಭಗವದ್ಗೀತೆಯ ಒಂಬತ್ತನೆಯ ಅಧ್ಯಾಯವನ್ನು ಪಠಿಸಿದ್ದೇವೆ. ಭಗವದ್ಗೀತಾ ಸಪ್ತಾಹದಲ್ಲಿ ಎಲ್ಲರೂ ಭಾಗಿಗಳಾಗಿದ್ದೇವೆ. ಈಗ ಗೀತಾ ಜಯಂತಿಯನ್ನು ಆಚರಿಸುವಂಥ ಸಂಭ್ರಮದಲ್ಲಿ ನಾವಿದ್ದೇವೆ. ಈ ಸಂದರ್ಭದಲ್ಲಿ ಭಗವದ್ಗೀತೆಯ ಮಹತ್ವ ಹಾಗೂ ಅದರ ವೈಶಾಲ್ಯತೆಯ ಕುರಿತು ನಾನು ಕೇಳಿ ತಿಳಿದ ಕೆಲವೊಂದು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಸಣ್ಣ ಪ್ರಯತ್ನ.
ಭಗವದ್ಗೀತೆಯು ಭಾರತೀಯರಾದ ನಮಗೆ ಪವಿತ್ರ ಗ್ರಂಥ ಮಾತ್ರವಲ್ಲದೆ ಪುರುಷಾರ್ಥ ಚತುಷ್ಟಯವನ್ನು ವ್ಯವಸ್ಥಿತವಾಗಿ ಬೋಧಿಸುವ ಶ್ರೇಷ್ಠ ಗ್ರಂಥ. ಇಂತಹ ಒಂದು ಗ್ರಂಥವು ಜಗತ್ತಿನ ಇನ್ನೊಂದು ದೇಶದಲ್ಲಿ ಉದಿಸಿಲ್ಲ ಎಂದರೆ ಅತಿಶಯೋಕ್ತಿ ಎನಿಸಲಾರದು. ಇಂತಹ ಗೀತೆ ಹುಟ್ಟಿದ ನಾಡಿನಲ್ಲಿ ಹುಟ್ಟಿದಂಥ ನಾವೇ ಧನ್ಯರು. ಈ ಭಗವದ್ಗೀತೆ ಭಾರತೀಯ ಭಾಷೆಗಳಷ್ಟೇ ಅಲ್ಲದೆ ಪ್ರಪಂಚದ ಪ್ರಮುಖ ಭಾಷೆಗಳಲ್ಲಿ ಅನುವಾದಗೊಂಡಿದೆ. ಪ್ರಪಂಚದ ಚಿಂತಕರು, ವಿಜ್ಞಾನಿಗಳು ಗೀತೆಯ ವಿಚಾರಧಾರೆಯನ್ನು ಮೆಚ್ಚಿಕೊಂಡಿದ್ದಾರೆ. ಮನುಷ್ಯನ ಮಾನಸಿಕ ಸಮಸ್ಯೆಗಳಿಗೆಲ್ಲ ಸಾರ್ವಕಾಲಿಕವಾಗಿ ಉತ್ತರ ನೀಡುವ ಗ್ರಂಥ ಭಗವದ್ಗೀತೆ. ಅದರಿಂದಲೇ ಇದು ಯಾವುದೋ ಕಾಲಕ್ಕೆ, ಯಾವುದೋ ಒಂದು ವರ್ಗಕ್ಕೆ, ಜನಕ್ಕೆ ಮಾತ್ರ ಸೀಮಿತವಾದ ಗ್ರಂಥವಲ್ಲ. ಒಂದು ಧರ್ಮದ ಜನಕ್ಕೆ ಮಾತ್ರವೇ ಗ್ರಾಹ್ಯವಾದ ಧಾರ್ಮಿಕ ಗ್ರಂಥವಲ್ಲ. ಕಾಲ ದೇಶಗಳ ಸೀಮೆಯನ್ನು ದಾಟಿ ನಿಲ್ಲಬಲ್ಲಂಥ ಮಹಾನ್ ಗ್ರಂಥ ಭಗವದ್ಗೀತೆ. ಈ ಭಗವದ್ಗೀತೆಯನ್ನು ಅಧ್ಯಯನ ಮಾಡಿದಾಗ ಮೊದಲಿನಿಂದ ಕೊನೆಯವರೆಗೂ ಶ್ರೀಕೃಷ್ಣ ಪರಮಾತ್ಮನು ಅರ್ಜುನನಿಗೆ ನೀಡಿದ ಸಂದೇಶವು ಪ್ರತಿ ಹಂತದಲ್ಲೂ ಇದೊಂದು ಅದ್ಭುತ ಮನೋವಿಜ್ಞಾನ ಎಂಬ ಕಲ್ಪನೆಯನ್ನು ಖಚಿತವಾಗಿ ನೀಡುತ್ತದೆ. ಭಗವದ್ಗೀತೆಯು ಭರತ ಭೂಮಿಯಲ್ಲಿ ಬೆಳಗುತ್ತಿರುವ ಆಧ್ಯಾತ್ಮ ಪ್ರದೀಪ, ಚಿತ್ತಸ್ಥೈರ್ಯವನ್ನು ನೀಡುವ ದಿವ್ಯ ಗ್ರಂಥ. ಸಂಸಾರ ಸಾಗರದಲ್ಲಿ ಬಿದ್ದು ಒದ್ದಾಡುತ್ತಿರುವವರಿಗೆ ಉದ್ಧಾರಗೈಯುವ ಧೈರ್ಯಪ್ರದವಾದ ಉಪದೇಶ ರತ್ನಗಳಿಂದ ಯುಕ್ತವಾದ ದಿವ್ಯಮಾಲೆ. ಇದೊಂದು ಮಾನಸಿಕ ಶಾಸ್ತ್ರವೂ ಆಗಿದೆ, ತತ್ವಶಾಸ್ತ್ರವೂ ಆಗಿದೆ ಎಂದು ಡಾಕ್ಟರ್ ಆನಂದ್ ಪಾಂಡುರಂಗಿಯವರು ತಿಳಿಸುತ್ತಾರೆ.
ಅರಿವೇ ಪರಿಗೆಗಳಿಲ್ಲದೆ ಸೊಕ್ಕಿದ ಆನೆಯಂತೆ ದಿಕ್ಕುಗೆಟ್ಟು ನಡೆದರೆ ವಿನಾಶ ಕಟ್ಟಿಟ್ಟ ಬುತ್ತಿ. ಯಾವುದು ಗ್ರಾಹ್ಯ, ಯಾವುದು ಅಗ್ರಾಹ್ಯ, ಯಾವುದು ಕಾರ್ಯ, ಯಾವುದು ಅಕಾರ್ಯವೆಂಬುದಕ್ಕೆ ಶಾಸ್ತ್ರವೇ ಪರಮ ಪ್ರಮಾಣ. ಆಸೆಗೆ ಅಂಟಿಕೊಳ್ಳದೆ ಆರಾಧನಾ ಬುದ್ಧಿಯಿಂದ ಕರ್ಮ ಮಾಡುವುದೇ ಕರ್ಮಯೋಗ ಎಂದು ಭಗವದ್ಗೀತೆ ನಮಗೆ ಉತ್ತಮವಾದ ಸಂದೇಶವನ್ನು ನೀಡುತ್ತದೆ. ಭಗವದ್ಗೀತೆಯ ಒಂದೊಂದು ಅಧ್ಯಾಯದ ಒಂದೊಂದು ಸಾಲು ಕೂಡ ಬದುಕ ನಿರ್ವಹಣೆ ಹೇಗೆ, ಜೀವನದಲ್ಲಿ ಕಷ್ಟದಿಂದ ಪಾರಾಗಿ ನೆಮ್ಮದಿಯ ಬದುಕನ್ನು ಸಾಗಿಸುವುದು ಹೇಗೆ ಎನ್ನುವಂಥ ಹಲವಾರು ವಿಚಾರಧಾರೆಗಳನ್ನು ನಮಗೆ ತಿಳಿಸುತ್ತದೆ. ಗೀತೆಯ ಸಂದೇಶ ಅತಿ ಅದ್ಭುತವಾದದ್ದು, ಅಮೂಲ್ಯ ಮತ್ತು ಅಮರವಾದದ್ದು. ಅದು ಕೇವಲ ಒಂದು ಆದರ್ಶ ಮಾತ್ರವಲ್ಲ, ಅದನ್ನು ಬದುಕಿನಲ್ಲಿ ಅಳವಡಿಸಿಕೊಳ್ಳಲು ಬರುವಂಥದ್ದು ಸರಳ ಮತ್ತು ಸುಲಭವಾದದ್ದು. ಸಾವಿರಾರು ವರ್ಷಗಳಿಂದಲೂ ಅನ್ವಯಿಕತೆಯೇ ಅದರ ಶಕ್ತಿಯ ರಹಸ್ಯ. ಹಾಗೆಂದೇ ಅದರ ಬೋಧನೆ ಸಾರ್ವದೇಶಿಕ ಮತ್ತು ಸಾರ್ವಕಾಲಿಕವಾಗಿದೆ. ಗೀತೆಯ ಬೋಧನೆ ಇಂದು ದೇಹ ಕೇಂದ್ರೀಕೃತ ಬದುಕಿನ ಸುಳಿಯಲ್ಲಿ ಸಿಕ್ಕು ವಿನಾಶದ ದಾರಿಯಲ್ಲಿ ಸಾಗುತ್ತಿರುವ ಪ್ರತಿಯೊಬ್ಬರಿಗೆ, ಸಮಾಜಕ್ಕೆ, ದೇಶಕ್ಕೆ ಆತ್ಮ ಕೇಂದ್ರೀಕೃತ ಬದುಕನ್ನು ಬದುಕುತ್ತಾ ರಕ್ಷಣೆ ಹೊಂದುವ ದಾರಿಯನ್ನು ತೆರೆದಿರಿಸಿದೆ. ಈ ದಾರಿಯಲ್ಲಿ ನಡೆದರೆ ಶಾಂತಿ, ಸಮಾಧಾನದ ಪರಮಾನಂದದ ಬದುಕು ಇಹ ಪರಗಳೆರಡರಲ್ಲೂ ಲಭ್ಯವೆನ್ನುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಹಲವಾರು ನಿದರ್ಶನಗಳ ಮೂಲಕ ಗೀತೆ ನಮಗೆ ತಿಳಿಸುವ ಸಾರವೆಂದರೆ ಧೈರ್ಯ, ಸಾಹಸ, ಕರ್ತವ್ಯ ಪ್ರಜ್ಞೆ ಹಾಗೂ ಮಾನಸಿಕ ಸಮತೋಲನ ಕಾಯ್ದುಕೊಳ್ಳುವುದೇ ಗೀತೆಯ ಸಾರ ಮತ್ತು ಉದ್ದೇಶ ಎಂಬುದಾಗಿ. ಭಗವದ್ಗೀತೆಯ ಆರನೇ ಅಧ್ಯಾಯದ ಹದಿನೇಳನೇ ಶ್ಲೋಕದಲ್ಲಿ ಒಂದು ಮಹತ್ವವಾದ ವಿಚಾರವನ್ನು ಹೇಳಲ್ಪಟ್ಟಿದೆ. ಯುಕ್ತಾಹಾರ ವಿಹಾರಸ್ಯ ಯುಕ್ತ ಚೇಷ್ಟಸ್ಯ ಕರ್ಮಸು ಯುಕ್ತ ಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖ ಯಾವ ವ್ಯಕ್ತಿಯು ಸರಿಯಾದ ಸಮಯಕ್ಕೆ ನಿದ್ರೆ, ಸರಿಯಾದ ಸಮಯಕ್ಕೆ ಊಟ, ಸರಿಯಾದ ಸಮಯಕ್ಕೆ ಕೆಲಸವನ್ನು ಮಾಡುತ್ತಾನೋ ಅವನು ಯಾವುದೇ ರೋಗ ರುಜಿನಗಳಿಂದ ದೂರವಾಗಿರುತ್ತಾನೆ. ಅಂದರೆ ಇಂಥ ವಿಚಾರಗಳು ಎಲ್ಲರಿಗೂ ಅರ್ಥವಾಗುವಂಥದ್ದು ಮಾತ್ರವಲ್ಲ, ಎಲ್ಲರೂ ಅನುಸರಿಸಲು ಸಾಧ್ಯವಾಗುವಂಥದ್ದು. ಇಂಥ ಸಾವಿರಾರು ವಿಚಾರಧಾರೆಗಳು ಈ ಭಗವದ್ಗೀತೆಯಲ್ಲಿ ಹಾಸು ಹೊಕ್ಕಾಗಿದೆ ಮಾತ್ರವಲ್ಲ, ಬದುಕಿಗೆ ಅನುಸರಣೀಯವಾಗಿದೆ. ಸಾಗರದಷ್ಟು ವಿಚಾರಧಾರೆಗಳನ್ನು ಹೊಂದಿರುವಂಥ ಭಗವದ್ಗೀತೆಯ ಬಗ್ಗೆ ಹೇಳೋದಕ್ಕೆ ಹೊರಟರೆ ಅದು ಎಷ್ಟು ಹೇಳಿದರೂ ಕೂಡ ಸಾಸಿವೆಯಷ್ಟು ಹೇಳಿದಂತೆ. ಆದರೂ ಕೆಲವೊಂದು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಒಂದು ಪ್ರಯತ್ನ. ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಶ್ಲೋಕದ ಅರ್ಥಗಳನ್ನು ಹಾಗೂ ಇದರ ಮಹತ್ವವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೇಳಿ ತಿಳ್ಕೊಳ್ಳೋಣ. ಅಲ್ಲಿಯವರೆಗೆ ಧನ್ಯವಾದಗಳು.